ಮಾಧ್ಯಮದ ಸ್ನೇಹಿತರ ಮೂಲಕ ತಮ್ಮಲ್ಲಿ ಸಮಾಜದ
2023-24ನೇ ಸಾಲಿನ SSLC ಮತ್ತು PUC ವಿಭಾಗದಲ್ಲಿ 80%ರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ವಿವಿಧ ಕೋರ್ಸ್ಗಳಲ್ಲೂ ಕೂಡ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ವತಿಯಿಂದ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಜೂನ್ ತಿಂಗಳಲ್ಲಿ ನಡೆಸಲಾಗುತ್ತದೆ ಎಂದು ಅಧ್ಯಕ್ಷ ಶಿವರಾಜ್ ಜಾನೇಕಲ್ ಹೇಳಿದರು.
2023-24ನೇ ಸಾಲಿನ SSLC ಮತ್ತು PUC ಕಲಾ, ವಿಜ್ಞಾನ, ವಾಣಿಜ್ಯ ವಿಭಾಗ ಇವರ
ಮಾಡುವುದಿಲ್ಲ. ನಮ್ಮ ಪತ್ರಿಕಾಗೋಷ್ಠಿಯ ಮೂಲಕ ಈ
ಕೊರೋನಾ ನಿಯಂತ್ರಣ ಹಿನ್ನೆಲೆಯಲ್ಲಿ ಸಾಮೂಹಿಕವಾಗಿ ನೀಡಲಾದ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ವಿಪರೀತ ಅಪಾಯಕಾರಿ ಅಡ್ಡಪರಿಣಾಮ ತೀವ್ರವಾಗುತ್ತಿದ್ದು, ತಕ್ಷಣವೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಂತ್ರಸ್ತರ ಚಿಕಿತ್ಸೆಗಾಗಿ TTS ಸಾಂತ್ವನ ಕೇಂದ್ರ ಆರಂಭಿಸುವಂತೆ CPIML red star ಪಕ್ಷದ ಆರ್. ಮಾನಸಯ್ಯ ಅವರು ಆಗ್ರಹಿಸಿದ್ದಾರೆ. ಇನ್ನು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೆಜ್ಜಲಗಟ್ಟ ಗ್ರಾಮದ ನಿವಾಸಿ ಹುಸೇನಪ್ಪ ಅವರು ಈ ಒಂದು ಅಡ್ಡ ಪರಿಣಾಮದಿಂದ ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದಾರೆ. ಹಾಗಾಗಿ ಅವರ ಪ್ರಾಣ ಉಳಿಸಬೇಕು ಮತ್ತು ಸೂಕ್ತ ಪರಿಹಾರ ಪ್ರಕಟಿಸಬೇಕು. ಅಲ್ಲದೆ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಾಂತ್ವನ ಕೇಂದ್ರ ಆರಂಭಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಸಿವಿಯರ್ ಸೈಡ್ ಎಫೆಕ್ಟ್ ಆದರೆ ಅದಕ್ಕೆ TTS ಅಂತೇಳಿ ಕರೆದಿದ್ದಾರೆ. ಸೊ ಹುಸೇನಪ್ಪ ಏನು ಕಳೆದ 10 ದಿನಗಳಿಂದ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಜೀವಂತ ಹೆಣ ಆಗಿದ್ದಾರೆ. ಮೊದಲು ಆ ಮನುಷ್ಯನಿಗೆ ಯಾವುದೇ ಕಂಪ್ಲೇಂಟ್ ಇಲ್ಲ, ಯಾವುದೇ ಅನಾರೋಗ್ಯದ ದೊಡ್ಡ ಸಮಸ್ಯೆಗಳಿಲ್ಲ. ಸೊ ಹಾಸ್ಪಿಟ್ಲಿಗೆ ಬಂದ ಮೇಲೆ, ಹಾಸ್ಪಿಟ್ಲಿಗೆ ಬರೋದಕ್ಕಿಂತ ಮುಂಚೆ ಕೆಲವು ಸಿಮ್ಟಮ್ಸ್ ಇತ್ತು. ಹಾಸ್ಪಿಟ್ಲಿಗೆ ಬಂದ ಮೇಲೆ ಆ್ಯಕ್ಚುಲಿ ಹೃದಯಘಾತ ಆಗಿದೆ, ಶ್ವಾಸಕೋಶ ನಿಂತೋಗಿದೆ, ಮೆದುಳು ಕೆಲಸ ಮಾಡ್ತಿಲ್ಲ, ಲಿವರ್ ಕೆಲಸ ಮಾಡ್ತಿಲ್ಲ, ಕಿಡ್ನಿ ಕೆಲಸ ಮಾಡ್ತಿಲ್ಲ. 8 ದಿನದಲ್ಲಿ ದೇಹದ ಯಾವುದೇ ಅಂಗಾಂಗಗಳು ಕೆಲಸ ಮಾಡ್ತಿಲ್ಲ. ಇದು ಒಟ್ಟಾರೆ TTS case ಅಂತೇಳಿ ನಮ್ಮ ಸ್ಪಷ್ಟವಾದ ಅಭಿಪ್ರಾಯ. ಹುಸೇನಪ್ಪನ ಪ್ರಾಣ ಉಳಿಸಲೇಬೇಕು. ರಾಯಚೂರಿನಲ್ಲಿ ಮೊಟ್ಟ ಮೊದಲನೇ TTS ಪ್ರಕರಣ ಇದು. ಜಿಲ್ಲಾಧಿಕಾರಿ ಕಂಪ್ಲೇಂಟ್ ಮಾಡಿದ್ದೀವಿ. ಆತನ ಪ್ರಾಣ ಉಳಿಸಿ ಹಾಗೂ ಜಿಲ್ಲೆ ಮತ್ತು ರಾಜ್ಯದ ಜನರನ್ನ ಕಾಪಾಡೋ ಸಲುವಾಗಿ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಸಾಂತ್ವನ ಕೇಂದ್ರಗಳನ್ನು, ಹಾಸ್ಪಿಟ್ಲ್ಗಳನ್ನು ಓಪನ್ ಮಾಡಿ, ಸರ್ಕಾರದಿಂದ ಪ್ರಕಟಣೆಯನ್ನು ಹೊರಡಿಸಿ, ಸೊ ಇದರ ಪ್ರೈಮರಿ ಲಕ್ಷಣಗಳೇನಂತ ಅನೌನ್ಸ್ಮೆಂಟ್ ಮಾಡಿ. ಇದಿಷ್ಟು ಆ್ಯಕ್ಚುಲಿ ಸೊ ನಮ್ಮ ಪಕ್ಷದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನಿಮ್ಮ ಒಪಿನಿಯನ್ ತಾವು ಕೊಡ್ರಿ, ಮತ್ತೆ ತಗೊಳ್ಳೋಣ ಅಂತ ಹೇಳಿ.
ಕಲ್ಯಾಣ ಕರ್ನಾಟಕ ವಿಭಾಗದ ಎರಡನೇ ಅಂತರ್ಜಿಲ್ಲಾ ಸಭೆಯನ್ನು ರಾಯಚೂರು ಜಿಲ್ಲಾ ವಾಣಿಜ್ಯೋದ್ಯಮ ಸಂಘದ ವತಿಯಿಂದ ರಾಯಚೂರು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕಲಬುರಗಿ ವಿಭಾಗದ ಹಲವು ವಾಣಿಜ್ಯೋದ್ಯಮ ಸಂಘದ ಸದಸ್ಯರು ಮತ್ತು ಜಿಲ್ಲಾ ಮಟ್ಟದ ವಾಣಿಜ್ಯೋದ್ಯಮ ಸಂಘದ ಸದಸ್ಯರು ಅಧ್ಯಕ್ಷರಾಗಿರುವಂತಹ ಕಮಲ್ ಕುಮಾರ್ ಜೈನ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನು ಮಾಡುವ ಮುಖಾಂತರ ಇಲ್ಲಿ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಲಾಯಿತು.
ಮತ್ತೆ ಹೇಳಿದೆ ಸರ್, ಕ್ಲಿನಿಕಲ್ ಇದ್ರೆ ಅದು 5% ಲೆಟರ್ ಕೊಡ್ರಿ, ಅವರಿಗೆ ಫಾಲೋ ಅಪ್ ಅಂತೇಳಿ ರಿಕ್ವೆಸ್ಟ್ ಇಮಿಡಿಯೇಟ್ಲಿ ಕೊಡ್ರಿ. ನಾಲ್ಕೈದು ಲೆಟರ್ ಹೋದ್ರೆ ಅಲ್ಲಿ ಹಾಕ್ಬಿಡ್ತದ. ಇವ್ರ ಹತ್ರ ಇದೆ, ಮಾತಾಡಕ್ಕೆ ಹೇಳಿದ್ವಿ. ನಮ್ಮ ಆಲ್ರೆಡಿ ಒಂದು MLA ಅವರು ಫೋನ್ ಮಾಡಿ ಅವ್ರಿಗೆ ಮಾತಾಡಿದ್ದಾರೆ. ಕೋಡ್ ಆಫ್ ಕಂಡಕ್ಟ್ ಪೆಂಡಿಂಗ್ ಇದೆ ಅಂತ ಪ್ರೊಫೆಸರ್ನ ಫಾಲೋ ಮಾಡಿದ್ರೆ ಅವರಿಗೆ ಪರ್ಸನಲ್ ಆಗಿ ಹೋಗಿ ಅವ್ರಿಗೆ ಮಾತಾಡಿ ಬಂದಿದ್ದಾರೆ. ಸೊ ಆ ಸ್ಟೇಜಿಗೆ ಇದೆ. ಆ 5% ರಿಬೇಟ್ ನ ಫಾರ್ ನೆಕ್ಸ್ಟ್ ಮಂತ್ ನ ಬರ್ಬೋದು. ಇವನ್ ಯಾರು ಕಟ್ಟಿದ್ದಾರೆ ಅಲ್ಲ, ನನ್ನ ನಾಲೆಜ್ ಪ್ರಕಾರ they can take the difference, carry forward ಮಾಡಿ ನೆಕ್ಸ್ಟ್ ಗೆ ಕಡಿಮೆ ಮಾಡಿ ಕೊಡ್ಬೋದು ಅಂತ ನನ್ನ ನಾಲೆಜ್ಗೆ. I don't know it is. ಮೂರು ನಾಲ್ಕನೇದು ಲೀಗಲ್ ಒಪಿನಿಯನ್ ಜಯಕುಮಾರ್ ಹತ್ರ ತಗೋಬೇಕಂತ ಹೇಳಿ ಅದನ್ನು ಒಂದು ಕಮಿಟಿ ಫಾರ್ಮ್ ಮಾಡಿ ಯಶವಂತ್ ಅವರು ಹೋಗಿ ಕೇಳ್ಕೊಂಡು ಅದು ಮಾಡೋಣ ಅಂತ. ಪ್ಲಸ್ ಇದಾದ್ಮೇಲೆ ಆದ ತಕ್ಷಣ, ಈಗ ಮೀಟಿಂಗ್ ಆದ ತಕ್ಷಣ, I request members are there, specially Ramachandra Prabhu, Maski Nagaraji, Venkatareddy, Yashwant, Trivikram Joshi, Ashok Ji Gala, ತಾವು ಮಾತಾಡಿದ್ರಲ್ಲ, ಈ ಮೀಟಿಂಗ್ ಆದ ತಕ್ಷಣ ಸ್ವಲ್ಪ ಕೂತು ತಾವು ನೆಕ್ಸ್ಟ್ ಏನ್ ಸ್ಟೆಪ್ ಇದೇ ಸ್ಟೆಪ್ ಮೇಲೆ which 1 2 3 4 5 6 ಯಾವ ತಗೋಬೇಕಾ ನೀವು ನಿರ್ಧಾರ ಮಾಡಿ.
ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬೆಳ್ಳಿಗನೂರು ಗ್ರಾಮದಲ್ಲಿ ರೈತ ಶರಣಪ್ಪ ಎಂಬುವವರಿಗೆ ಸೇರಿದ ಹುಲ್ಲಿನ ಬಣವೆ ಸುಟ್ಟು ಭಸ್ಮವಾಗಿದೆ. ಈ ಒಂದು ಸ್ಥಳದಲ್ಲಿ 30 ಎಕರೆಯಷ್ಟು ಭತ್ತದ ಹುಲ್ಲು ಮತ್ತು 10 ಎಕರೆಯಷ್ಟು ಜೋಳದ ಬಣವೆಯನ್ನು ಸಂಗ್ರಹಿಸಲಾಗಿತ್ತು. ಇದೆಲ್ಲ ಸುಟ್ಟು ಭಸ್ಮವಾಗಿದ್ದು ಲಕ್ಷಾಂತರ ರೂಪಾಯಿ ರಾಸುಗಳ ಆಹಾರ ಸುಟ್ಟು ಭಸ್ಮವಾಗಿದೆ. ಇನ್ನು ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿ ನಂದಿಸಿದ್ದು, ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವಘಡ ಜರುಗಿದೆ.